ಶರಣರನ್ನ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಸ್ಮರಣೆಯನ್ನು ಮಾಡಿ ವಚನ ಪಿತಾಮಹ ಡಾಕ್ಟರ್ ಫಗ್ಗು ಹಳಕಟ್ಟಿಯವರನ್ನ ಅವರ ಪುಣ್ಯತಿಥಿಯಿಂದು ಅವ್ರನ್ನ ಅತ್ಯಂತ ಗೌರವದಿಂದ, ಅಭಿಮಾನದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಅವರ ಪುಣ್ಯತಿಥಿಯಂದು ಅವರಿಗೆ ನಮನಗಳನ್ನು ಸಲ್ಲಿಸಿ, ಇವತ್ತು ಸಹೋದರಾದಂಥ ಶ್ರೀ ಬಸವರಾಜ್ ಎಲ್ಗಾರ್ ಎಲ್ಗಾರ್ ಅವರು, ಡಿ ಎಸ್ ಪಿ ಅವರು, ಪೊಲೀಸ್ ಇಲಾಖೆಯಲ್ಲಿ ಓರ್ವ ಅಧಿಕಾರಿಗಳು, ಅವರು ಇಂದು ಅಣ್ಣ ಬಸವಣ್ಣನವರ ವಚನಗಳು ಏನು ಆಡು ಭಾಷೆ ಕನ್ನಡದಲ್ಲಿ ಅಂದು ಜನಸಾಮಾನ್ಯರಿಗೆ ತಲುಪಬೇಕು ಅಂತ ತಿಳ್ಕೊಂಡು ಬಸವಣ್ಣವರು, ಬಸವಾದಿ ಶರಣರು ವಿಶ್ವದ ಪ್ರಪ್ರಥಮ ಪಾರ್ಲಿಮೆಂಟು ಅನುಭವ ಮಂಟಪದಲ್ಲಿ ಎಲ್ಲ ಕಾಯಕ ವರ್ಗದ ಶರಣರು ಕೂಡಿಕೊಂಡು ಈ ವಚನಗಳನ್ನ ರಚನೆ ಮಾಡಿ ತನ್ಮೂಲಕ ಒಂದು ಸಮ ಸಮಾಜ ನಿರ್ಮಾಣ ಆಗಬೇಕು, ಒಂದು ಸುಂದರ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿ ಕನಸನ್ನು ಹೊತ್ತು ಅನುಭವದ ಮಂಟಪವನ್ನು ಸ್ಥಾಪನೆ ಮಾಡಿ ಇವತ್ತು ಲಿಂಗಾಯತ ಧರ್ಮವನ್ನು, ಬಸವ ಧರ್ಮವನ್ನು ಹುಟ್ಟು ಹಾಕಿ ಹನ್ನೆರಡನೇ ಶತಮಾನದಲ್ಲಿ ಒಂದು ಬಹಳ ದೊಡ್ಡ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದೆ. ಇವತ್ತು ಅಣ್ಣ ಬಸವಣ್ಣವರ ವಚನಗಳನ್ನ ಇಂಗ್ಲಿಷ್ನಲ್ಲಿ ಭಾಷಾಂತರ ಮಾಡಿ ಎಲ್ಗಾರ್ ಅವರು, ಬಸವರಾಜ್ ಎಲ್ಗಾರ್ ಅವರು, ಮೈ ಮೀ is the, ನನ್ನೊಳಗಿನ ನಾನು ನೀನೇ ಅಂತ ಹೇಳಿ ಈ ಪುಸ್ತಕವನ್ನ, ವಚನಗಳನ್ನ ಅವರು ಇಂಗ್ಲಿಷ್ನಲ್ಲಿ ಅನುವಾದ ಅನುವಾದ ಮಾಡಿ, ಟ್ರಾನ್ಸ್ಲೇಟ್ ಮಾಡಿ ಇವತ್ತು ನಮ್ಮ ವಿಶ್ವಕ್ಕೆ ಅದನ್ನು ಬಿಡುಗಡೆಗೊಳಿಸಿದರು. ಬಹುಶಃ ನಾನು ಬೆಂಗಳೂರಿನಲ್ಲಿ ಕಾರ್ಯಕ್ರಮದಲ್ಲಿ ನಾನು ಇರಬೇಕಾಗಿತ್ತು. ಇಲ್ಲಿನೂ ಕೂಡ ನನ್ನ ಸಲುವಾಗಿ ಬಹಳಷ್ಟು ಅನಾನುಕೂಲ ಅವ್ರಿಗೆ ಆಗಿದೆ. ಮಧ್ಯೆ ನಾನು ಕೈಗಾರಿಕಾ ಸಚಿವನಾಗಿ ನಮ್ಮ ಕೆಲಸ ವಿದೇಶಿ ಬಂಡವಾಳ ತರಲಿಕ್ಕೆ ನಾವು ಸುತ್ತಾಡಬೇಕಾಗ್ತದೆ. ಹಾಗಾಗಿ ನಾನು ಸ್ವೀಡನ್ ಮತ್ತು ಡೆನ್ಮಾರ್ಕ್ ಹೋಗಿದ್ರಿಂದ ನನ್ನ ಸಲುವಾಗಿ ಸ್ವಲ್ಪ ಅವರಿಗೆ ಅನಾನುಕೂಲ ಕೂಡ ಆಗಿದೆ. ಇವತ್ತು ಐತಿಹಾಸಿಕ ವಿಜಯಪುರ ಜಿಲ್ಲೆಯಲ್ಲಿ ಬಸವ ಜನ್ಮಭೂಮಿಯಲ್ಲಿ ಇವತ್ತು ಈ ಒಂದು ಪುಸ್ತಕವನ್ನು ಪೂಜ್ಯ ಬೆಳದಾರ್ ಶರಣರ ಒಂದು ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಕೂಡಿ ಇವತ್ತು ದಿವಸ ಅದನ್ನು ಇವತ್ತು ಬಿಡುಗಡೆ ಮಾಡಿದ್ದೀವಿ ಅಂತೇಳಿ ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂಥ ಬೆಳದಾಳ್ ಶರಣರು, ಬಹುಶಃ ಬೆಳದಾಳ್ ಶರಣರು ಒಂದು ಶ್ರೇಷ್ಠವಾದಂಥ ಒಂದು ಗ್ರಂಥವನ್ನು ತಂದಿದ್ದಾರೆ, ನನ್ಗೆ ಕೊಟ್ಟಿದ್ದಾರೆ. ಆದ್ರೆ ನಾನು ಸತ್ಯ ಹೇಳಿದೆ, ನೋಡಿದ್ರಿಲ್ಲ ನನ್ನ ಅಂತ ಹೇಳಿ. ಅಪ್ಪ ನಾನು ನೋಡಿಲ್ರಿ ಅಂತ ಹೇಳಿ, ಯಾಕಂದ್ರೆ ನಾನು ಸುತ್ತಲಾಡ್ಕೊಂಡು ಹೋಗಿದ್ದಿಲ್ಲ ಅವರು. ಯಾಕೆ ನಾವೊಂಥರ ಕೋಆರ್ಡಿನೇಟರ್ ಇದ್ದಂಗೆ ಶಾಪುರವರ, ನಾವು ಮಾಡ್ಲಿಕ್ಕಾದ್ರೂ ಕೂಡ ಮಾಡೋರಿಗೆ ನಾವು ಸ್ಫೂರ್ತಿ ನೀಡಬೇಕು, ಬೆನ್ನೆಲುಬಾಗಿ ನಿಂದಿರಬೇಕು ಅಂತೇಳಿ ನಾನು ಯಾವಾಗಲೂ ಆ ಒಂದು ಇದನ್ನು ಇಟ್ಕೊಂಡಂತ. ಅವರು ಬೆಳದಾಳ್ ಶರಣರು ಒಂದು ಶ್ರೇಷ್ಠವಾದಂಥ ಗ್ರಂಥವನ್ನು ಇತ್ತೀಚೆಗೆ ರಚನೆ ಮಾಡಿ ಈ ವಚನಗಳ ಬಗ್ಗೆ, ಬಸವ ಸಾಹಿತ್ಯ ಬಗ್ಗೆ ಬಹಳಷ್ಟು ತುಲನಾತ್ಮಕ ಇದರಿಂದ ವೇದ, ಉಪನಿಷದ ಎಲ್ಲ ಇದನ್ನು ಹಿಡ್ಕೊಂಡು ಅವರು ಶ್ರೇಷ್ಠವಾದಂಥ ಒಂದು ಗ್ರಂಥವನ್ನ ರಚನೆ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ಆ ಬಿಡುಗಡೆ ಕಾರ್ಯಕ್ರಮಕ್ಕೂ ನಮ್ಗೆ ಏನಾದ್ರು ಒಂದು ಬಂತು, ಅದಕ್ಕೂ ಕೂಡ ನಾನು ಹೋಗ್ಲಿಕ್ಕೆ ಆಗ್ಲಿಲ್ಲ ನಮಗೆ. ಅಂತ ಒಬ್ರು ತಿಳ್ಕೊಂಡಂಥವ್ರು ಶ್ರೇಷ್ಠ ಜ್ಞಾನಿಗಳು ಅದನ್ನ ಅಧ್ಯಯನ ಮಾಡಿ ಇವತ್ತು ದಿವಸ ಆ ಗ್ರಂಥವನ್ನು ರಚನೆ ಮಾಡಿದರು. ಇವತ್ತು ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರು ಶ್ರೀ ಶಂಕರ್ ದೇವನೂರ್ ಅವರು ಬಹಳ ಸುಂದರವಾಗಿ ಮಾತನಾಡಿದರು, ಅರ್ಥಪೂರ್ಣವಾಗಿ ಮಾತಾಡಿದರು. ಅವರೆಲ್ಲ ಮಾತಾಡೋತ್ತಿಗೆ ನಾವು ಮಾತಾಡಕ್ಕೆ ಸ್ವಲ್ಪ ಹಿಂಜಿರ್ತೀವಿ. ಬೆಳದಾಳ್ ಶರಣರು ಆಮೇಲೆ ಶಂಕರ್ ದೇವನೂರವರು ಬಹಳ ಅರ್ಥಪೂರ್ಣವಾಗಿ ಮಾತಾಡಿದರು. ಅವ್ರು ಹೇಳಿದ್ರು ಹತ್ತು ಗಂಟೆಗೆ ಪ್ರಾರಂಭ ಆಗಿದ್ರೆ ಇನ್ನೊಂದು ಸ್ವಲ್ಪ ವಿಚಾರಗಳನ್ನು ಹೇಳ್ತಿದ್ದೆ, ತಡ ಮಾಡಿ ನೀವು ಸ್ಟಾರ್ಟ್ ಮಾಡಿದ್ರೆ ಕಾರಣ ನಾನು ಒಬ್ಬ, ನಾನು ಕೂಡ ತಡ ಮಾಡಿ ಬಂದಿದ್ದೇನೆ.
ಅರುಣ್ ಶಾರ್ಪುರ್ ಅವರು ಈ ಮ ಯುವ ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಮೌಲ್ಯಾಧಾರಿತ ಶಿಕ್ಷಣ ಸಿಗಬೇಕು, ನಮ್ಮ ವಚನಗಳನ್ನ ಅವ್ರಿಗೆ ತಿಳ್ಕೊಳ್ಳುವಂಥದ್ದು, ಅಭ್ಯಸಿಸುವಂಥದ್ದು ಆಗಬೇಕು ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸಿ ಬಹಳ ಒಳ್ಳೆಯ ವಿಚಾರವನ್ನು ಹೇಳಿದ್ದಾರೆ. ನಮ್ಮ ಮೌಲಾನ ಅವರು ಅಬೂಬಕರ್ ಭಾಳ, ನಾವು ವಿಜಯಪುರದಲ್ಲಿ ಎಲ್ಲರನ್ನೂ ನಾನು ನೋಡಿದ್ದೀನಿ, ಅನೇಕ ಜಗದ್ಗುರುಗಳನ್ನ ಪೂಜ್ಯರನ್ನ ನೋಡಿದ್ದೀವಿ. ಆದರೆ ಮೌಲಾನಾ ಅಬೂಬಕರ್ ಅವರು ಭಾಳ ಶಾಂತ ರೀತಿಯಿಂದ ಸಂಘಟನೆ ಮಾಡಿ ಇಲ್ಲೇನೆ ಒಂದು ಒಳ್ಳೆ, ನಾನು ಹೋಗಿದ್ದೆ, ಒಂದು ಎರಡು ಸಲ ನಾನು ಹೋಗಿದ್ದೀನಿ, ಭಾಳ ವ್ಯವಸ್ಥಿತವಾಗಿ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣ ಕೊಡುವ ಮೂಲಕ ಅವರು ಕೂಡ ಯಾವ ರೀತಿ ಬಸವಣ್ಣವರು, ಬಸವಾದಿ ಶರಣರು ಈ ಕೆಲವೆಲ್ಲ ಮೂಢನಂಬಿಕೆಗಳು, ಅನಿಷ್ಟ ಪದ್ಧತಿಗಳು ಇದು ಮಾಡಬೇಕಾಗಿತ್ತು, ಅವರು ಇಸ್ಲಾಂ ಧರ್ಮದಲ್ಲಿ ಕೂಡ ಅಂಥವನ್ನ ಬಿಟ್ಟು ಇವತ್ತಿನ ದಿವಸ ಸನ್ಮಾರ್ಗಕ್ಕೆ ಹೋಗಬೇಕು ಅನ್ನೋದನ್ನ ನಮ್ಮ ಮಕ್ಕಳಿಗೆ ವಿಶೇಷವಾಗಿ ಮಕ್ಕಳಿಗೆ ಇವತ್ತಿನ ದಿವಸ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರು, ಈಗ ನಾವು ಈಗ ಒಂದು ಜೂನಿಯರ್ ಕಾಲೇಜ್ನು ಕೂಡ ಪ್ರಾರಂಭ ಪ್ರಾರಂಭ ಮಾಡ್ಬೇಕಂತೀನಿ. ಅಬೂಬಕರ್ ಸಾಹೇಬ್, ನಿಶ್ಚಿತವಾಗಿಯೂ ಕೂಡ ಜಾಗ ನಾವು ನಿಮಗೆ ಕೊಡ್ತೀವಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ, ತಾವು ತಮ್ಮ ಕಾರ್ಯವನ್ನು ಮುಂದುವರಿಸ್ತೀರಿ ಅಂತ ಹೇಳಿ. ಸಹೋದರಿ ಆದಂಥ ಶ್ರೀಮತಿ ಹೇಮಲತಾ ಅವರು ಬಹಳ ಅವರು ಕೂಡ ಸುಂದರವಾಗಿ ಮಾತಾಡಿದ್ರು. ಬಹುಶಃ ಅವರು ಸಮಯದ ಇದನ್ನು ನೋಡಿಕೊಂಡು ಸ್ವಲ್ಪರಲ್ಲೇ ತಮ್ಮ ವಿಚಾರಗಳನ್ನು ಹೇಳಿದರು. ಅಂದರೆ ಯಾವ ರೀತಿ ಬಸವಣ್ಣವರು ಇವತ್ತು ಮಹಿಳೆಯಿಂದ ಪ್ರೇರ್ ಪ್ರೇರಿತರಾಗಿ ಇವತ್ತು ಸಹ ಇವತ್ತು ಈ ಒಂದು ಸಾಮಾಜಿಕ ಕ್ರಾಂತಿಯನ್ನು ಮಾಡಿದ್ರು. ಸತ್ಯ ಅದು. ಅವರು ಬಾಲ್ಯದಲ್ಲಿ ಅವರ ಸಹೋದರಿ, ಅವರ ಅನುಭವ ಹೆಣ್ಮಕ್ಳನ್ನ ಅನುಭವಿಸಿದಂಥ ಈ ಅನಿಷ್ಟ ಪದ್ಧತಿಗಳು, ಮೂಢನಂಬಿಕೆಗಳಿಂದ ಇವತ್ತು ಅವ್ರನ್ನ ಪರಿವರ್ತನೆ ಆಗಲಿಕ್ಕೆ ಹಾದಿ ಆಯಿತು. ಆ ಮಾತುಗಳನ್ನ ಬಹುಶಃ ಅದೇ ಒಂದು ಸ್ಪಾರ್ಕ್, ಸ್ಫೂರ್ತಿ ಅನ್ನುವಂಥದ್ದಲ್ಲ ಅದನ್ನು ಅದರ ಬಗ್ಗೆ ಶ್ರೀಮತಿ ಹೇಮಲತಾ ಅವರು ಬಹಳ ಅರ್ಥಪೂರ್ಣವಾಗಿ ಇವತ್ತು ನಮ್ಗೆ ಹೇಳಿದ್ದಾರೆ. ನಾವು ಎಲ್ಲರೂ ಹೆಮ್ಮೆ ಪಡಬೇಕು. ನಮ್ಮ ಗಿಲ್ ಬೆನ್ ಅವರು ಅವರು ಸೌತ್ ಫ್ಲೋರಿಡಾಯಲ್ಲಿ ಮೈಸೂರಿನಲ್ಲಿ ಬಂದು ಇವತ್ತು ಕನ್ನಡದಲ್ಲೇ ನಿಮಗೆ ಮಾತನಾಡಿದರು. ಅವರು ಬಹಳ ಸುಂದರವಾಗಿ ಮಾತನಾಡಿ ಇವತ್ತು ವಚನ ಕೂಡ ಹೇಳಿದರು, ಉಳ್ಳವರು ಶಿವಾಲಯ ಕಟ್ಟುವವರಲ್ಲ ಅಂತ. ಅವರು ತಮ್ಮ ಬಸವಣ್ಣವರ ಬಸವಾದಿ ಶರಣರ ವಚನಗಳನ್ನ ಎಲ್ಲ ಕಡೆ ವಿಶ್ವದಾತ್ಯ ವಿಶ್ವದಾದ್ಯಂತ ಹರಡಿಸಲಿಕ್ಕೆ ಆ ಪ್ರಯತ್ನವನ್ನು ಇವತ್ತೊಂದು ದಿವಸ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ಬಸವರಾಜ್ ಎಲ್ಗಾರ್ ಅವರು. ಅವ್ರೇನಾದ್ರೂ ಮಾತನಾಡ್ತಾರ ಎಲ್ಲ ಅಂತ ಹೇಳಿ ಮಾಡಿದ್ರೆ ಬರೀ ಅವರು ತನಗೆ ಯಾರು ಸಹಾಯ ಮಾಡಿದಾರ, ಅದಕ್ಕೆ ಕಾರಣೀಕರ್ತರ. ತಂದೆ ತಾಯಿ ಹಿಡ್ಕೊಂಡು, ಅವರ ಕಾಕಂದ್ರ ಹಿಡ್ಕೊಂಡು, ಗುರುಗಳು ಹಿಡ್ಕೊಂಡು, ಅವರ ಟೈಪಿಸ್ಟ್ ಹಿಡ್ಕೊಂಡು ಎಲ್ಲರನ್ನೂ ಕೂಡ ಅದನ್ನು ಸ್ಮರಣೆ ಮಾಡಿ ಅವ್ರಿಗೆ ಗೌರವವನ್ನು ಸಲ್ಲಿಸಿದ್ರು. ತಂದೆ ಅದು ದೊಡ್ಡ ಗುಣ.
ಬಹಳ ಒಳ್ಳೆಯ ಕೆಲಸವನ್ನು ದಿವಸ ಮಾಡಿದ್ದಾರೆ. ಈಗ ಬಸವಣ್ಣವ್ರ ವಚನ ಆಯಿತು, ಮುಂದೆ ಅಕ್ಕಮಹಾದೇವಿಯವ್ರ ವಚನ ಅಂತ ಹೇಳಿದ್ರು. ಬಹಳ ಅವಶ್ಯಕತೆ ಇದೆ ಅದು ಎಲ್ಗಾರವ್ರು ಮಾಡಿದಂಥ ಕೆಲಸ. ಯಾಕಂದ್ರೆ ಜಗತ್ತಿನಾದ್ಯಂತ ಇವತ್ತು ದಿವಸ ಅದು ತಲುಪಬೇಕಾಗಿದೆ. ಆ ವಿಷಯಕ್ಕೆ ಬರ್ತೀನಿ ನಾನು. ಯಾಕಂದ್ರೆ ಬಸವ ಧರ್ಮ ಇವತ್ತು ದಿವಸ ಜಾಗತಿಕ ಧರ್ಮ ಆಗ್ಬೇಕು, ಜಾಗತಿಕ ಸಂಸ್ಕೃತಿ ಆಗ್ಬೇಕು. ಇವತ್ತು ಹನ್ನೆರಡನೇ ಶತಮಾನ.